ಇಪ್ಪತ್ತೈದು ಸಾವಿರ ಆ? ಜಾಸ್ತಿ ಇದೆನಾ?
ದುಡ್ಡಿದೆ ಅಷ್ಟು ದುಡ್ಡು ಫೈನ್ ಹಾಕ್ತೀರ. ಇವೆಲ್ಲ ಅಫೆನ್ಸ್ ಅಲ್ವಾ? ಈಗ ನೀವು ಆಯ್ತು ಈಗ ಸಾಹೇಬ್ರು ಹೇಳ್ತಾರೆ, ಈಗ ಇವೆಲ್ಲ ಕಾನೂನು ಪ್ರಕಾರ ಇವೆಲ್ಲ ತಪ್ಪು, ಇವೆಲ್ಲ ನಿಮ್ಮ ಒಳ್ಳೇದು.
ಏನ್ಲಾ ಯಾಕೆ?
ಗಾಡಿ ಅಂಕಲ್ ನಿನ್ನೆ ಹಿಡ್ಕೊಂಬಿಟ್ಟವ್ರೆ ಬ್ರೆಡ್ ಕ್ಯಾಂಪಿಂದ ಬರಬೇಕಾದ್ರೆ.
ಹೌದಾ? ನೀನು ಕೇಳಕ್ಕಾಗಿಲ್ಲ ನಿನ್ನೆ ಟ್ರಾಫಿಕ್ ಅವ್ರಿಗೆ ಹಂಗೆ ಫೋನ್
ಹಾಂ, ನಾರಾಯಣ ಸ್ವಾಮಿ ನಾರಾಯಣ ಸ್ವಾಮಿ ಅಂಕಲ್ಗೆಲ್ಲ ಫೋನ್ ಹಾಕಿದೆ.
ಹಾಂ.
ಅಂಕಲ್ಲು ಇಲ್ಲ.
ಅಪ್ರಾಪ್ತ ಹುಡುಗರಿಂದ ಬೈಕ್ ಚಾಲನೆ, ಪೊಲೀಸರಿಂದ ಖಡಕ್ ವಾರ್ನಿಂಗ್. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಹದಿಹರೆಯದ ಅಂದ್ರೆ ಹದಿನೆಂಟು ವರ್ಷ ಮುಗಿಯದ ಹಾಗೂ ಡ್ರೈವಿಂಗ್ ಪರವಾನಗಿ ಪಡೆದುಕೊಳ್ಳದೆ ಬೈಕ್ ಚಾಲನೆ ಮಾಡುತ್ತಿರುವ ವಿದ್ಯಾರ್ಥಿಗಳನ್ನು ತಡೆದ ಪೊಲೀಸರು. ಚಿಕ್ಕಬಳ್ಳಾಪುರ ಸರ್ಕಲ್ ವ್ಯಾಪ್ತಿಯ ನಾಲ್ಕು ಠಾಣೆ ಸಿಬ್ಬಂದಿ ಸುಮಾರು ಐವತ್ತು ವಿದ್ಯಾರ್ಥಿಗಳ ಬೈಕ್ಗಳನ್ನು ವಶಪಡಿಸಿಕೊಂಡು ಮಕ್ಕಳ ಸಮೇತ ಪೋಷಕರಿಗೂ ಎಸ್ಪಿ ಕುಶಾಲ್ ಚೌಕ್ಸೆ ರಸ್ತೆ ಸುರಕ್ಷತೆ ಹಾಗೂ ಮೋಟಾರ್ ಡ್ರೈವಿಂಗ್ ಕಾನೂನು ಪಾಠ ಹೇಳಿ ಕಳುಹಿಸಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕಲ್ಲಿ ನಾವು ಒಂದು ಸ್ಪೆಷಲ್ ಡ್ರೈವ್ ಮಾಡ್ತಾ ಇದ್ದೀವಿ. ಬೇಸಿಕ್ಲಿ ಬಿಲೋ ಏಯ್ಟೀನ್ ಮೈನರ್ ಹುಡುಗರು ಯಾರು ಗಾಡಿ ಡ್ರೈವ್ ಮಾಡ್ತಾ ಇದ್ದಾರೆ, ಅವರ ಮೇಲೆ ಕ್ರಮ ತಗೊಳ್ತಾ ಇದ್ದೀವಿ. ಆ, ಯಾಕೆ ನಾವು ನೋಡ್ತಾ ಇದ್ದೀವಿ, ನಮ್ಮ ಡಿಸ್ಟಿಕಲ್ಲಿ ಸುಮಾರು ದಿನದಿಂದ ಆಕ್ಸಿಡೆಂಟ್ಸ್ ಸ್ವಲ್ಪ ಜಾಸ್ತಿ ಆಗಿದೆ ಮತ್ತು ಟೂ ವೀಲರ್ಸ್ದು ಆಕ್ಸಿಡೆಂಟ್ ಮತ್ತು ಯಾರು ಬಿಲೋ ಏಯ್ಟೀನ್ ಮಕ್ಕಳು ಗಾಡಿ ಡ್ರೈವ್ ಮಾಡ್ತಾರೆ, ಅವರು ಕೂಡ ವಿಕ್ಟಿಮ್ ಆಗಿದ್ದಾರೆ ಆಕ್ಸಿಡೆಂಟ್ಸಲ್ಲಿ. ಸೊ ಮೋಟಾರ್ ವೆಹಿಕಲ್ ಆ್ಯಕ್ಟ್ ಪ್ರಕಾರ ಏನು ಕಾನೂನಿದೆಯಾ ಅಂದರೆ ಇಪ್ಪತ್ತೈದು ಸಾವಿರದು ಫೈನ್ ಆಗುತ್ತೆ, ಮೂರು ವರ್ಷ ಶಿಕ್ಷೆ ಇದೆ. ಯಾವುದು ಆಕ್ಸಿಡೆಂಟ್ ವಗೇರ ಆಗುತ್ತೆ, ತಂದೆ ತಾಯಿ ಮೇಲೆ, ಓನರ್ ಮೇಲೆ ಕೇಸ್ ಆಗಬೇಕು ಮತ್ತು ಗಾಡಿ ಸೀಸ್ ಆಗಬೇಕು, ಲೈಸೆನ್ಸ್ ಕ್ಯಾನ್ಸಲ್ ಆಗಬೇಕು. ಈ ಥರದ್ದು ಎಲ್ಲ ಕಂಡೀಷನ್ಸ್ ಇದೆ ಮೋಟಾರ್ ವೆಹಿಕಲ್ ಆ್ಯಕ್ಟಲ್ಲಿ. ಆ ವಿಚಾರ ಬಗ್ಗೆ ನಾವು ಎಲ್ಲ ಮಕ್ಕಳಿಗೆ ಈಗ ಅರೌಂಡ್ ಫಾರ್ಟಿ ವೆಹಿಕಲ್ಸ್ ನಾವು ಚಿಕ್ಕಬಳ್ಳಾಪುರಲ್ಲಿ, ಟ್ವೆಂಟಿ ಟು ವೆಹಿಕಲ್ಸ್ ಬಾಗೇಪಲ್ಲಿಯಲ್ಲಿ ನಾವು ಸೀಸ್ ಮಾಡಿ ಪೇರೆಂಟ್ಸ್ಗೆ ಕರೆದು ಮತ್ತು ಮಕ್ಕಳು ಗಾಡಿ ಯಾರು ಡ್ರೈವ್ ಮಾಡ್ತಾ ಇದ್ದಾರೆ ಅವರಿಗೆ ಎಚ್ಚರಿಕೆ ಕೊಟ್ಟಿದ್ದೀವಿ. ಈ ಕಾನೂನು ವಿಚಾರ ಬಗ್ಗೆ ಅವರಿಗೆ ಅರಿವು ಅರಿವು ಕೊಟ್ಟಿದ್ದೀವಿ ಸ್ವಲ್ಪ. ಸೊ ಈ ಸ್ಪೆಷಲ್ ಡ್ರೈವ್ಗೆ ಕಂಟಿನ್ಯೂ ಮಾಡ್ತೀವಿ ಮತ್ತು ಇನ್ಶೂರ್ ಮಾಡ್ತೀವಿ ಕಿ ಇನ್ ಫ್ಯೂಚರ್ ನಮ್ಮಲ್ಲಿ ಯಾರ ಹತ್ರ ಲೈಸೆನ್ಸ್ ಇಲ್ಲ ಮತ್ತು ಯಾರ್ದು ಏಜ್ ಇಲ್ಲ, ಮೈನರ್ ಇದ್ದಾರೆ, ಇನ್ಶೂರ್ ಮಾಡ್ತೀವಿ ಕಿ ಅವರು ಗಾಡಿ ಡ್ರೈವ್ ಮಾಡಬಾರ್ದು ನಮ್ಮ ಡಿಸ್ಟ್ರಿಕ್ಟಲ್ಲಿ.
ಇದುವರೆಗೂ ಎಷ್ಟು ಗಾಡಿಗಳ?
ಫಿಫ್ಟೀನ್ ವೆಹಿಕಲ್ಸ್ ಮಾಡಿದ್ದೀವಿ ಇವತ್ತು ನಾವು. ಫಾರ್ಟಿ ವೆಹಿಕಲ್ಸ್ ಚಿಕ್ಕಬಳ್ಳಾಪುರಲ್ಲಿ, ಟ್ವೆಂಟಿ ಟು ವೆಹಿಕಲ್ಸ್ ಬಾಗೇಪಲ್ಲಿಯಲ್ಲಿ ಈ ಥರ ಮಾಡಿದ್ದೀವಿ. ಬೇರೆ ತಾಲೂಕಲ್ಲಿ ಕೂಡ ಕ್ರಮ ತಗೊಳ್ತಾ ಇದ್ದಾರೆ, ಇದನ್ನು ಕಂಟಿನ್ಯೂ ಮಾಡ್ತೀವಿ ನಾವು.
ಸರ್, ಪೋಷಕರಿಗೆ ಏನು ಹೇಳ್ತೀರಾ ಸರ್, ಈ ರೀತಿ ಪೋಷಕರನ್ನ ಅವ್ರನ್ನ?
ಅವರು ಒಪ್ಕೊಳ್ತಾ ಇದ್ದಾರೆ. ನೋಡಿ, ನಾವು ಅವರಿಗೆ ತಿಳಿಸಿದ್ದೀವಿ, ನೋಡಿ ಹೆಲ್ಮೆಟ್ ವಗೇರದು ಫೈನ್ ಫೈವ್ ಹಂಡ್ರೆಡ್ ರುಪೀಸ್ ಇದೆ, ಬಟ್ ಈ ಥರ ಮೈನರ್ ಗಾಡಿ ಡ್ರೈವ್ ಮಾಡ್ತಾ ಇದ್ದಾರೆ, ಸೊ ಪೋಷಕರ ಮೇಲೆ ಕೇಸ್ ಆಗುತ್ತೆ, ಇಪ್ಪತ್ತೈದು ಸಾವಿರದು ಫೈನ್ ಇದೆಯಾ. ಈ ಥರ ಯಾವಾಗ ನಾವು ಅವ್ರಿಗೆ ಇಲ್ಲ ಕಂಡೀಷನ್ಸ್ ತಿಳಿಸಿದ್ದೀವಿ, ಏನೇನು ಶಿಕ್ಷೆ ಇದೆ ಅದು ಎಲ್ಲ ತಿಳಿಸಿದ್ದೀವಿ. ಅವರು ಕೂಡ ಎಲ್ಲರೂ ಒಪ್ಕೊಳ್ತಾ ಇದ್ದಾರೆ ಮತ್ತು ಬೇರೆ ಬೇರೆ ರೀಸನ್ಸ್ ಹೇಳ್ತಾ ಇದ್ದಾರೆ. ಬಟ್ ನಾವು ಹೇಳಿದ್ದೀವಿ ಕಿ ಯಾವುದು ರೀಸನ್ಗೆ ಕೊಡಬಾರ್ದು ಮಕ್ಕಳಿಗೆ ಗಾಡಿ. ಮತ್ತು ಯಾ ಅವ್ರ ಹತ್ರ ಯಾವಾಗ ಲೈಸೆನ್ಸ್ ಆಗುತ್ತೆ, ಓನ್ಲಿ ಲೈಸೆನ್ಸ್ ಆದಮೇಲೆ ಅವ್ರಿಗೆ ಗಾಡಿ ಅಲೌ ಮಾಡಿ.
ನಗರದ ಪೊಲೀಸ್ ಕ್ವಾರ್ಟರ್ಸ್ನಲ್ಲಿರುವ ಸಮುದಾಯ ಭವನದಲ್ಲಿ ಸಭೆ ನಡೆಸಿದ ಅವರು, ಮಕ್ಕಳಿಗೆ ಬೈಕ್ ಕೊಟ್ಟು ಕಾಲೇಜಿಗೆ ಕಳಿಸುವುದರಿಂದ ಅವರೇನಾದರೂ ಅಪಘಾತ ಮಾಡಿದರೆ ಅವರ ಬಳಿ ಪರವಾನಗಿ ಇಲ್ಲದೆ ಇದ್ರೆ ಅದಕ್ಕೆ ಪೋಷಕರೇ ಹೊಣೆಗಾರರಾಗುತ್ತಾರೆ. ಹಾಗೆ ಇನ್ಮುಂದೆ ಪರವಾನಗಿ ಇಲ್ಲದೆ ಬೈಕ್ ಓಡಿಸುವ ವಿದ್ಯಾರ್ಥಿಗಳಿಗೂ ಕೂಡ ದಂಡ ಹಾಗೂ ಪೊಲೀಸ್ ಕೇಸ್ ಹಾಕುವ ಎಚ್ಚರಿಕೆ ನೀಡಿದರು.
ಆಲ್ರೆಡಿ ಮೂರು ಕೇಸಸ್ ರಿಜಿಸ್ಟರ್ ಮಾಡಿದ್ದೀವಿ ಮೊದಲೇ. ಆಮೇಲೆ ಆ, ಆ ಮೂರು ಕೇಸ್ ಸಿಂಗಲ್ ಸಿಂಗಲ್ ಕೇಸ್ ಆಯಿತು. ಅಂದರೆ ಅದನ್ನು ಸಿಂಗಲ್ ಸಿಂಗಲ್ ಗಾಡಿ ಇದ್ದು ನಾವು ಕೇಸ್ ಮಾಡಿದ್ದೀವಿ. ಆಮೇಲೆ ನಾವು ಕಿ ಸ್ವಲ್ಪ ಅವೇರ್ನೆಸ್ ಕ್ರಿಯೇಟ್ ಆಗಬೇಕು ಈ ಕಾರಣ ಬಗ್ಗೆ ಎಲ್ಲರಿಗೆ ಸೇರಿ ಫಸ್ಟ್ ಸೀಸ್ ಮಾಡಬೇಕು ಮ್ಯಾಕ್ಸಿಮಮ್ ವೆಹಿಕಲ್ಸ್, ಆಮೇಲೆ ಎಲ್ಲರಿಗೆ ಸೇರಿ ಈ ಥರ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು, ಈ ಥರ ಪ್ರೋಗ್ರಾಮ್ ಮಾಡಿದ್ದೀವಿ. ಸೊ ಕೇಸ್ ಮೊದಲೇ ಕೂಡ ಆಗಿದೆ, ಬಟ್ ಈಗ ಸ್ವಲ್ಪ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದ್ದೀವಿ. ಆ, ಆಮೇಲೆ ಕೂಡ ಏನು ಚೇಂಜ್ ಆಗಲ್ಲ, ಸೊ ಡೆಫಿನೆಟ್ಲಿ ಕೇಸ್ ಮತ್ತೆ ಸ್ಟಾರ್ಟ್ ಮಾಡ್ತೀವಿ. ಇವತ್ತು ಸ್ವಲ್ಪ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದ್ದೀವಿ, ವಾರ್ನಿಂಗ್ ಕೊಡ್ತಾ ಇದ್ದೀವಿ. ಬಟ್ ನೆಕ್ಸ್ಟ್ ವೀಕಿಂದ ನಾವು ಇನ್ಶೂರ್ ಮಾಡ್ತೀವಿ. ಆಲ್ರೆಡಿ ಎಲ್ಲ ಸ್ಕೂಲ್ ಕಾಲೇಜಸ್ಗೆ ಸಿನ್ಸ್ ಎಲ್ಲ ಮಕ್ಕಳು ಸುಮಾರು ಜನ ಬೈಕ್ಸಿಂದ, ಮೋಟರ್ ಸೈಕಲಿಂದ, ಸ್ಕೂಟಿಯಿಂದ ಸ್ಕೂಲ್ ಕಾಲೇಜಸ್ಗೆ ಹೋಗ್ತಾ ಇದ್ದಾರೆ. ಸೊ ಅವ್ರಿಗೆ ಎಲ್ಲರಿಗೆ ನಾವು ಒಂದು ಸರ್ಕ್ಯುಲರ್ ಕೊಟ್ಟಿದ್ದೀವಿ ಕಿ ಮೋಟಾರ್ ವೆಹಿಕಲ್ ಆ್ಯಕ್ಟ್ ಕಾನೂನು ಪ್ರಕಾರ ಮಕ್ಕಳಿಗೆ ಗಾಡಿ ಅಲೌಡ್ ಇಲ್ಲ. ಈ ಕಾರಣ ಬಗ್ಗೆ ನಿಮ್ಮ ಕ್ಯಾಂಪಸಲ್ಲಿ ಯಾವುದು ಥರದ್ದು ಈ ಥರದ್ದು ಗಾಡಿ ಅಲೌ ಮಾಡಬಾರ್ದು, ಎಲ್ಲರಿಗೆ ತಿಳಿಸಿದ್ದೀವಿ. ಈಗ ಈ ಅವೇರ್ನೆಸ್ ಕೂಡ ನಡ್ತಾ ಇದೆ, ಸೋಷಿಯಲ್ ಮೀಡಿಯಾ ಮುಖಾಂತರ ಕೂಡ ನಡ್ತಾ ಇದೆ. ಸೊ ನೆಕ್ಸ್ಟ್ ವೀಕಿಂದ ನಾವು ಯಾರು ಈ ಥರ ಸಿಗ್ತಾರ ನಮಗೆ, ಅವ್ರ ಮೇಲೆ ನಾವು ಕಡ್ಡಾಯವಾಗಿ ಕೇಸ್ ರಿಜಿಸ್ಟರ್ ಮಾಡ್ತೀವಿ.
ಇನ್ನು ಇಂದು ನಡೆದ ರಸ್ತೆ ಕಾನೂನು ಸುರಕ್ಷತೆ ಬಗ್ಗೆ ಎಸ್ಪಿ ನೀಡಿದ ಕ್ಲಾಸ್ ಕಾರ್ಯಕ್ರಮದಲ್ಲಿ D Y S P Shivakumar, circle inspector Manjunath, ಸಂಚಾರಿ ಪೊಲೀಸ್ ಎಸ್ ಮಂಜುಳಾ ಹಾಗೂ ನಗರ ಗ್ರಾಮಾಂತರ ಹಾಗೂ ನಂದಿ ಪೊಲೀಸ್ ಠಾಣಾ ಪಿಎಸ್ಐಗಳು ಹಾಜರಿದ್ದರು.
ಇಪ್ಪತ್ತೈದು ಸಾವಿರ ಆ? ಜಾಸ್ತಿ ಇದೆನಾ?
ದುಡ್ಡಿದೆ ಅಷ್ಟು ದುಡ್ಡು ಫೈನ್ ಹಾಕ್ತೀರ. ಇವೆಲ್ಲ ಅಫೆನ್ಸ್ ಅಲ್ವಾ? ಈಗ ಆಯ್ತು ಈಗ ಸಾಹೇಬ್ರು ಹೇಳ್ತಾರೆ ಈಗ ಇವೆಲ್ಲ ಕಾನೂನು ಪ್ರಕಾರ ಇವೆಲ್ಲ ತಪ್ಪು, ಇವೆಲ್ಲ ನಿಮ್ಮ ಒಳ್ಳೇದು.
ಏನ್ಲಾ ಯಾಕೆ?
ಗಾಡಿ ಅಂಕಲ್ ನಿನ್ನೆ ಹಿಡ್ಕೊಂಬಿಟ್ಟವ್ರೆ ಬ್ರೆಡ್ ಕ್ಯಾಂಪಿಂದ ಬರಬೇಕಾದ್ರೆ.
ಹೌದಾ? ನೀನು ಕೇಳೋಕ್ಕಾಗಿಲ್ಲ.
ಹಾಂ, ನಾರಾಯಣ ಸ್ವಾಮಿ ನಾರಾಯಣ ಸ್ವಾಮಿ ಅಂಕಲ್ಗೆಲ್ಲ ಫೋನ್ ಹಾಕಿದೆ.
ನಿನ್ನೆ ಟ್ರಾಫಿಕ್ ಅವ್ರಿಗೆ ಹಂಗೆ ಫೋನ್ ಹಾಂ.
ಅಂಕಲ್ಲು ಇಲ್ಲ.
ಕುಯಿನ್ ಹೋಗ್ಲಿ.